ನಮಗೆ ಒಲಿದರೆ ಅತಿ ಅದ್ಭುತವಾದ ಸಿರಿವಂತಿಕೆ, ಧನ ಧಾನ್ಯ ಅಭಿವೃದ್ಧಿ, ಯಶಸ್ವಿಯನ್ನು ನೀಡುವವನು, ಉದ್ಯೋಗ ಸೃಷ್ಟಿಕರ್ತನು, ಇರುವ ಮನೆಯ ಸೃಷ್ಟಿಕರ್ತನು, ಭೂಮಿಯ ಸೃಷ್ಟಿಕರ್ತನು. ತಿಳಿದಿದೆಯೇ? ಸುಬ್ರಹ್ಮಣ್ಯ ಸ್ವಾಮಿಯು ಅಂತ ಇಂಥ ದೇವನಲ್ಲ. ಶ್ರೀ ಭಗವಂತ ಈಶ್ವರನ ಪೂರ್ತಿಯಾದ ಶಕ್ತಿಯನ್ನು ಹೊಂದಿರುವವ, ಈಶ್ವರನನ್ನೇ ತನ್ನ ಸ್ಥಾನಕ್ಕೆ ಬರದಂಗೆ ಮಾಡಿರುವವ ವ್ಯಕ್ತಿ. ಅಷ್ಟು ಶಕ್ತಿಯುತವಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಕುಜನಾಗಿ ನವಗ್ರಹಗಳಲ್ಲಿ ಮೇಷರಾಶಿಯಲ್ಲಿ ಇರುವವರು. ಮೇಷರಾಶಿಯ ಅಧಿಪತಿಯಾಗಿರುವ ಶ್ರೀ ಕುಜನು ವ್ಯಕ್ತಿತ್ವವು, ಕುಜದೇವನು ಕುಳ್ಳಗೆ, ಕೆಂಪು ಕಣ್ಣಿನಿಂದ, ಕೋಪದಿಂದ, ಅತೀ ಬಹಳ ಕೋಪ ಇರುವ ವ್ಯಕ್ತಿ. ಈತನ ಮೇಷರಾಶಿಯಲ್ಲಿ ಈತನು ಇದ್ದಲ್ಲಿ ತ್ರಿಕೋನ ರೀತಿಯಲ್ಲಿ ವರವನ್ನು ಮನುಷ್ಯನಿಗೆ ನೀಡುತ್ತಾನೆ. ಒಂದನೇ ಮನೆಯಿಂದ ನಾಲ್ಕನೇ ಮನೆಯನ್ನು ವೀಕ್ಷಣೆ ಮಾಡುತ್ತಾರೆ. ಅಂದರೆ ನಾಲ್ಕನೇ ಮನೆಯು ವಾಹನ, ಭೂಮಿ, ಸುಖಸ್ಥಾನವಾಗಿರುತ್ತೆ. ತಾವು ಇಷ್ಟಪಡುವ ಸುಖ ಸಿಗುವ ಸ್ಥಾನವಾಗಿರುತ್ತೆ. ಮತ್ತು ಏಳನೆಯ ಸ್ಥಾನವನ್ನು ವೀಕ್ಷಣೆ ಮಾಡುತ್ತಾರೆ. ಅಂದರೆ ಕಳತ್ರ ಸ್ಥಾನ, ಅಂದರೆ ಮದುವೆ ಮದುವೆಯ ಸ್ಥಾನ. ಕುಜನು ಮೇಷದಲ್ಲಿದ್ದು ಏಳನೇ ಮನೆಯನ್ನು ನೋಡಿದರೆ ತಮಗೆ ಮದುವೆ ಯೋಗ ಇರುತ್ತದೆ. ಇದರಲ್ಲಿ ಕುಜದೋಷ ಇರುವುದಿಲ್ಲ. ನಂತರ ಎಂಟನೆಯ ಮನೆಯನ್ನು ವೀಕ್ಷಣೆ ಮಾಡುತ್ತಾರೆ. ಅಂದರೆ ಮಾಂಗಲ್ಯ, ಸೌಭಾಗ್ಯವತಿ. ಮಾಂಗಲ್ಯದ ಸ್ಥಾನದಲ್ಲಿ ಒಳ್ಳೆಯ ಮಿತ್ರಗ್ರಹವಾಗಲಿ ಅಥವಾ ಸಮಾಧಾನಕವಾಗಿರುವ ಗ್ರಹವಾಗಲಿ ಇದ್ದಲ್ಲಿ, ನಾಲ್ಕನೇ ಮನೆಯಲ್ಲೂ ಸಹ ಮಿತ್ರಗ್ರಹವಾಗಲಿ ಸಮಾಧಾನಕರವಾಗಿರುವ ಗ್ರಹವಾಗಲಿ ಇದ್ದಲ್ಲಿ ಭಗವಂತನು ಕೇಳಿದ್ದರಲ್ಲಿ ಎಂಬತ್ತು ಪರ್ಸೆಂಟ್ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡುವವನಾಗಿರುತ್ತಾನೆ. ಈ ಭಗವಂತನು ಅಕಸ್ಮಾತಾಗಿ ತ್ರಿಕೋನ ಮೇಷದಲ್ಲಿ ಇದ್ದು ನಾಲ್ಕನೇ ಮನೆಯಲ್ಲಿ ಶತ್ರುಗಳು, ಆರನೇ ಮನೆ ಏಳನೇ ಮನೆಯಲ್ಲಿ ಶತ್ರು, ಎಂಟನೇ ಮನೆಯಲ್ಲಿ ಶತ್ರುಗಳಿದ್ದಲ್ಲಿ ಕೆಡುಕು ಉಂಟಾಗುತ್ತದೆ. ಆದರೆ ಪ್ರಾಣ ಹೋಗುವ ರೀತಿಯಲ್ಲಿ ಆಗುವುದಿಲ್ಲ. ಅಂಗವಿಕಲತೆ ಆ ರೀತಿ ಎಲ್ಲ ಆಗುವ ಸಾಧ್ಯತೆಗಳಿದೆ. ಹಣಕಾಸಿನಲ್ಲಿ ಬಹಳ ಏರುಪೇರುಗಳು ನಡೆಯುತ್ತವೆ. ಭೂಮಿಯ ವ್ಯವಹಾರದಲ್ಲಿ ಭೂಮಿಯು ಲಭಿಸುತ್ತದೆ, ಆದರೆ ಅದನ್ನು ನಿವಾರಣೆ ಮಾಡಲು ಸಾಧ್ಯವಾಗಿರುವುದಿಲ್ಲ. ಭಗವಂತನ ಆಶೀರ್ವಾದವನ್ನು ಪಡೆದು ಮಂಗಳವಾರ ದಿನ ಶ್ರೀ ಭಗವಂತನ ಆಶೀರ್ವಾದವನ್ನು ಪಡೆಯಿರಿ. ಮೊದಲಿಗೆ ಗಣಪತಿ ಆಶೀರ್ವಾದವನ್ನು ಪಡೆದು ನಂತರ ತಮ್ಮನ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದವನ್ನು ಪಡೆಯಿರಿ. ಕೆಲವು ದಿನಗಳಲ್ಲಿ ನಾನು ಪರಿಹಾರವನ್ನು ನಿಮಗೆ ಪ್ರಕಟಣೆ ಮಾಡುತ್ತೇನೆ. ನಮಸ್ಕಾರ. ನನ್ನ ಚಾನಲನ್ನು D to D Muni ಚಾನಲನ್ನು ವೀಕ್ಷಣೆ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಒತ್ತಿ ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಯಾವುದಾದರೂ ಒಂದು ಉಪಯೋಗ ಆಗಬಹುದು.